ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಇವತ್ತು ನಾವು ಒಂದು ಸ್ಪೆಷಲ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಆಂಧ್ರಕ್ಕೆ ಹೋಗಿ ನಾವು ಇವತ್ತು ಕಡಲೆ ಬುಡನ ತಿಂತಾ ಇದ್ದೀವಿ. ಸೊ ಬನ್ನಿ, ಹೇಗೆಲ್ಲ ಸಿಗತ್ತೆ ನೋಡೋಣ ಅಂತ. Before that, welcome back to my YouTube channel.
ಎಲ್ಲಿದ್ದೀವಿ ನಾವು? ರೋಡ್ ಸೈಡ್ ಆಗಿದ್ದೀವಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆನ್ the way ನಾವು ಹೀಗೆ ರೋಡಲ್ಲಿ ಸಾಗಬೇಕಾದ್ರೆ ಕಿಯಾ ಸ್ಪೇರ್ಸ್ದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿನ ನೋಡಿದ್ವಿ. ಸೊ ಅದರದ್ದು ಕೂಡ ಒಂದು ಗ್ಲಿಮ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ನೋಡಿ, ತುಂಬಾ ಎಷ್ಟು ದೊಡ್ಡದಾಗಿದೆ ಅಂತ.
ತಾತ, ತಾತ ಎಲ್ಲ ಟೀಗ್ ನಿಲ್ಲಿಸ್ತಾರೆ ಅಂತ ನೋಡ್ತಿರಂತ ಮಾಮ್ತ ನಿಮ್ ಸೈಡ್ ಮುಂದಕ್ ಬತ್ತಲ್ಲ.
ಇಲ್ಲ, ಹೋಗ್ಬಿಡ್ಬೋದು.
ಟೀ ಕುಡಿತೀರಾ?
ಇಲ್ಲ, ನಡಿ ನೀವು ಈಗ ಬೇಡ. ದ್ವಾಸೆ ಗೀಸೆ ತಿಂದ ಮೇಲೆ ಹೊರಟೆ.
ನಾನು ಟೀ ಕುಡಿತಿರ್ತೀನಿ.
ಹ್ಞೂ.
ಬೇಕು ಅಂದ್ರೆ.
ಸಕ್ಕತ್ತಾಗಿದೆ ಟೀ ಮಾತ್ರ. ಚೆನ್ನಾಯ್ತಲ್ವೇನ್ ತಾತ? ತಾತ, ಟೀ ಹೆಂಗೈತೆ?
ಹಾಂ, ಚೆನ್ನಾಗೈತೆ.
ಚೆನ್ನಾಯ್ತಾ? ನನ್ ಜೊತೆಗೊಬ್ರು ಟೀ ಪಾರ್ಟ್ನರ್.
ಹಣ್ಣಾಗೆ ಒಳಗಡೆ ಹಣ್ಣಾಗವೆ.
ನಿಮ್ದೇ ತೋಟನಾ?
ಹಾ, ತೋಟ.
ನಾಟಿನಾ ಇಲ್ಲ ಫಾರಮ್ಮ?
ಮೇಡಮ್, ನಾಟಿ ಮೇಡಮ್, ಕಾಯ್ತೀರ ಮೇಡಮ್. ಪ್ಯೂರ್ ನಾಟಿ ಕೋಸಿಲ್ಲ,
ಹಾ.
ಪ್ಯೂರ್ ನಾಟಿ. ಸರ್ ಸರ್ ಬಂಡಿ ಸೈಡ್ ಬಟನ್ ಸರ್, ಬಂಡಿ ಸೈಡ್ ಬಟನ್, ಬಂಡಿ ಬಂಡಿ ಇದೆ ಮೇಡಮ್.
ಟೇಸ್ಟ್ ನೋಡು, ಟೇಸ್ಟ್ ನೋಡು ಒಂದ್ ಪೀಸ್.
ಚೇಂಜ್ ಇದೆಯಾ? ಹಾ, ಏ ಬೆಳಬೆಳ ತಿನ್ನಕಲ್ಲಪ್ಪ.
ಮೇಡಮ್, ಫುಲ್ ನಾಟಿಕಾಯಲೇ ಸರ್.
ಅಲ್ಲ, ಟೇಸ್ಟ್ ನೋಡಮ್ಮ. ತೀರಾ ನಾಟಿಕಾಯಿ ಆದ್ರೆ ಕೆಮ್ಮಾಗುತ್ತೆ ಅದಕ್ಕೆ.
ಹೌದಾ?
ಸರ್ ಮೇಡಮ್, ಟೂ ಹಂಡ್ರೆಡ್ మాది.
ಎಷ್ಟು? ಟೂ ಹಂಡ್ರೆಡಾ? ಜಾಸ್ತಿ ಆಯ್ತು.
మూడు కిలో వస్తాయి మేడం, మూడు కిలో వస్తాయి మేడం, మూడు కిలో వస్తాయి మేడం.
ನಾಟಿ.
ఇంకా రెండు కిలోలు ఎక్కువ వేస్తాలే. ఇద్దో ఇంకా మూడు కిలోలు ఎక్కువ వేసినాడు మేడం.
ದಪ್ಪನೇ ಹಾಕಿ ಹಂಗೆ.
ఇద్దో వేస్తాను వేస్తాను. ఇంకా మూడు కిలోలు ఎక్కువ వేసినాలే. టూ హండ్రెడ్ పట్టుకోపో.
ಸಪೋಟ ಸಕ್ಕತ್ತಾಗವ ಟೇಸ್ಟ್. ನೋಡಿ, ಈ ತರ ಹಿಂಗ್ ಹೋಗಿ ರೋಡ್ ಸೈಡ್ ಮಾರ್ತವ್ರೆ.
ಅದೆಲ್ಲ ಕೊಟ್ಟೆ.
ಒಂದ್ ಗಂಟೆಗೆಲ್ಲ ಖಾಲಿ ಆಗೋಗ್ತವೆ. ಅಮ್ಮ, ನಾವ್ ತಂದೆ ಮೊನ್ನೆ.
ಹುಡುಗರಿಗೆ ಹಣ್ಣು ನಮ್ ನಮಿಗ್ ಬೇಕಿದ್ದು ಆಕ್ಚುಲಿ.
ಹಾ, ಸಕ್ಕತ್ತಾಗವೆ.
ಸಪೋಟ ಮಾತ್ರ ಸಖತ್ತಾಗುತ್ತೆ. ಕೂಡ ಚಿಕ್ಕಪ್ಪನ ಸಪೋಟ.
ಹ್ಮ್, ತಡಿ
ಸೀಟ್ ಕವರ್ ಚೆನ್ನಾಗವ, ನನ್ನ ಫ್ರೆಂಡ್ ಹೊಲ್ದಿರೋದು. ಆಮೇಲೆ ತಿನ್ನಂಬಿಡಮ್ಮ ನಿಂತಾಗ.
ಅಲ್ಲ, ತಗೊಳ್ರಿ. ಎಲ್ಲ ಕುಡ್ದಷ್ಟಾರಲ್ಲ, ಮೊನ್ನೆ ಊಟ ಮಾಡ್ದವ್ರು ಅನ್ಸುತ್ತೆ, ಕಟ್ಟಿ ಕುಯ್ದಾರು.
ಬಾ ಚಿನ್ನಮ್ಮ, ಅಲ್ಲೋಗ ಆ ಕಡೆ.
ಎಲ್ಲ ಪ್ಯಾಕೆಟ್ ನೀರು.
ಹಾ,
ಅಯ್ಯೋ ಅಂದೆ ಬೇಡ.
ಊಟದ ಸಪ್ರೇಟ್.
ಇದನ್ನ ಇಟ್ಕ ನೀನು. ಇದು ಏನು
ಊಟದ್ದಿದೆ ಅನ್ಸುತ್ತೆ ಇದು. ಊಟದ ತಕೊಳೋದೇ ಬೇಡ.
ಅಲ್ಲ, ಇದು ರೈಸ್ ಐತೆ, ಆ ಕಡೆ ಪಲ್ಯ ಐತೆ.
ಹ್ಞೂ ಹಂಗಾರೆ ಪಲ್ಯದ ಮಾತ್ರ ತಕೊಳ್ಳಿ. ಎಲ್ಲಿ ಚಪಾತಿ ಬಾಕ್ಸಲ್ಲಿ
ಅಲ್ಲಿ ಅದನ್ನ ತಗ, ಅದು
ಇದು ಬೇಕು.
ಫುಲ್ ತಗ ತಾತನ ದೋಬೆ ಅದಾಗೆ ನಮ್ಮಮ್ಮ ಸ್ಪೆಷಲ್ ಗಿಶಲ್ ಹಾಕಿ ಕಳ್ಸೈತೆ ನೋಡೋಣ ಮೊಮ್ಮಕ್ಳಿಗೆ ಅಂತ.
ಓಕೆ, ನೀವು ಬರಲ್ವಾ? ಅಲ್ಲೇ ಇರ್ತೀರಾ? ಆ ಬರಲ್ವಾ ಕಂದ ನೀನು?
ಅಲ್ಲಿ ನೋಡ್ತಿರ್ತೀನಿ.
ಅಲ್ಲೇ ನೋಡ್ತಿರ್ತೀರಾ? ನಾವೀಗ ಮೊಮೋ ತಿನ್ನೋಕೆ ಹೋಗ್ತೀವಲ್ಲಿ. ಚಾಪೆ ತರ್ಲಾ? ನಮ್ದೇನಿಲ್ಲಪ್ಪ, ನಾವು ರೈತರ ಮಕ್ಕಳೇ.
ಅಲ್ಲ, ಆರಾಮಾಗಿ ಕೂತ್ಕೊಂಡು ತಿನ್ನಂಗಿದೆ.
ಹ್ಞೂ
ಪ್ಯಾಂಟ್ಗಳು.
ಹಾಂ,
ಪ್ಯಾಂಟ್ ಕೊಡಿ ಕ್ಯಾ ಗಲೀಜಾದ್ರೆ
ಚಾಪೆ ಹಾಕಿ ಕುಕ್ಕರ್ ಗಲೀಜಾಕೈತೆ.
ಮೊನ್ನೆ ಒಯ್ದ್ನಲ್ಲ
ತಿನ್ರಿ ಬೇಗ ಬೇಗ.
ಹಬ್ಬದಿನ
ತಾತ ಕಾರೊಳಗೆ ಕುತ್ಕೊಂಡಿದೆ.
ಆಗಲ್ಲ ಇರ್ಕೊಳ್ಳ ಹೋಗೋಣ.
ಪ್ಯಾಟಿ ನೋಡಿ ಏನು ಸಕ್ಕದ ನೋಡಿ ಚಿರಂತ ಡಿ ಎಸ್ ಎಲ್ ಆರ್ ಬಂದಂಗೆ ಬರ್ತೈತೆ. ಏನದು?
ಮೋಸಂಬಿ.
ಐಸ್ ಆಪಲ್ ಟ್ರೀಸ್ ನೋಡಿ ಎಷ್ಟೊಂದಿದೆ ಇಲ್ಲಿ. ನಮ್ಮ ಕಡೆ ತೆಂಗಿನ ಮರ ಹೇಗೆ ಕಾಣಿಸೋದು, ಇಲ್ಲಿ ಐಸ್ ಆಪಲ್ ಟೀ ಕಾಣಿಸ್ತಿದೆ. ಅಮ್ಮ, ಈ ಹಣ್ಣು ಏನಂತಾರೆ ಇದು?
ಹಾಂ, ತಾಟಿಲಿಂಗು.
ಆ ತಾಟಿಲಿಂಗ.
ಫೈನಲಿ ನಾವು ಹುಡುಕ್ತಿದ್ದಂಥ ಕಡಲೆ ಬುಡ್ಡ ಇರೋವಂಥ ಗದ್ದೆ ಸಿಕ್ತು. ಸೊ ಇನ್ಯಾಕೆ ತಡ, ಬನ್ನಿ ಗದ್ದೆ ಒಳಗೆ ಹೋಗಿ ಕಡಲೆ ಬುಡ್ಡ ತಿನ್ನೋಣ.
ನೋಡಿ ಅಂತ ಕೆಲಸ ಮಾಡ್ತೀರ ನೀವು.
ಹ್ಞೂ.
ನಾನು ಇಳಿಯಪ್ಪ ಇದೆ ಮುಂದಕ್ಕೆ ಮೂವ್ ಮಾಡ್ತಿದ್ದೀರಲ್ಲ.
ಮಮ್ಮಿ, ಅಲ್ಲಿ ಅಲ್ಲಿ ಬೋಟ್.
ಹ್ಞೂ ಹಾಂ ಹಾಂ ತರ್ತೀವಿರ್ರಿ. ಮೆಕ್ಕೆಜೋಳ ನವಣೆ ಇರಂಗೈತೆ ಕಣ್ರಿ ಅದು.
ಹ್ಞೂ
ನವಣೆನಾ
ಏ ಯಾರವರು ಅಂದ್ರು,
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಏ ಯಾರವರು ಅಂದ್ರು, ನಾನೆಲ್ಲ ಕನ್ನಡ ನಾನೆಲ್ಲ ಕನ್ನಡ
ಇದ ವಿಷಯ.
ಅಂತೀನಿ.
ಅಂತಂಕೆನೆ ಓಡ್ಬತ್ತಾರೆ ಯಾಕೆ ಕನ್ನಡದವ್ರು ಇವರು ಅಂತ.
ಹಾಂ,
ಆಂಧ್ರ ಹುಣ್ಸೆಹಣ್ಣು ಹುಳಿ ಇರುತ್ತಾ?
ಎಂತದು ಇಲ್ಲ.
ಅಲ್ಲೇ ಕೆಲಸ ಮಾಡ್ತಾವ್ರೆ.
ನನ್ನ ಫೇವ್ರೇಟ್ ಕಡಲೆ ಬುಡ್ಡ. ಇಲ್ಲ ಇಲ್ಲ ಸ್ವೀಟ್ ಇರ್ತದ.
ಸ್ವೀಟ್ ಇರುತ್ತೆ.
ಟೇಸ್ಟ್ ನೋಡೋಣ. ನಾನು ಒಂದು ಕೆಳಗಿಲ್ವಲ್ಲ.
ಇಲ್ಲೇ ಇರು.
ನಾನು ಹುಣ್ಸೆಹಣ್ಣು ಕಿತ್ಕೊಂತೀನಿ,
ಏ ಬರಕಣೆ.
ಸುಮ್ಮನೆ ನೋಡ್ತೀನಿ ಹೆಂಗಿರುತ್ತೆ ಟೇಸ್ಟ್ ಅಂತ. ಹೊರ ರಾಜ್ಯಕ್ಕೆ ಬಂದು ಟೇಸ್ಟ್ ಮಾಡಲಿಲ್ಲ ಅನ್ರಿ.
ಯೋನೆಲ್ಲ ಅಲ್ಲಿ ಮೇಲಿದೆ ಬಟ್ ಎಡಕ್ಕಲ್ಲ.
ಇಲ್ಲ ಕಣಮ್ಮ,
ಹಾಂ, ಇದಾವಲ್ಲ ಅವನ್ನೇ ಕಿತ್ಕ ಬಂದೆ. ಹಾಂ,
ಏನಂತ
ಏನಪ್ಪ ಕಾಯಿ ಕಿತ್ಕ.
ಅಲ್ಕೇಳ್ರಿ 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 ಅಂತವ್ರೆ.
ಹ್ಞೂ, ಅಲ್ಲಿ ಕಾಯಿಲ್ಲ, ಅಲ್ಲಿ ಕೇಳ್ರಿ ಅಂತಲ್ಲ. ನಾವು ಎರಡೆರಡು ಕಿತ್ಕೊಂಡು ಮಮ್ಮ, ಎರಡು ಕಡ್ಡಿ ನೋಡಲ್ಲ, ಅವ್ರ ಕೈಲಾಗೈತಲ್ಲ ಉದ್ಕೊ ಅವರೇ ತಿನ್ಕೊಂಬಂದ್ರು.
ಹ್ಞೂ
ಕಿತ್ಕೊಂಬಿಟ್ಟು ಸಾಕು ಬಾರೆ ಅಂತ ಹೊಡ್ಬತ್ತವ್ರಿ. ನಾನು ನೋಡೋ ಥರ ಥರ ತರ್ಕೊಂಬಂದು.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇಲ್ಲೇ ಮುಂದೆ
ಹ್ಞೂ,
ಇದು ಬೇಕು.
ಆದ್ರೆ ಆ ಕಡೆ ಭಾಗದಾಗ ಚೆನ್ನಾಗಿತ್ತು, ಇದ್ರಾಗೆ
ಇದ್ರೊಳಗಿರೋ ಕಾಳು ತಿನ್ನಬೇಕು ಪಪ್ಪು.
ಸಿಪ್ಪೆ ಸುಲ್ದಿ.
ಹ್ಞೂ, ಮಾಡು.
ಸಾಕಾದಾಗ ಅವ್ರು ತಿನ್ನಕ್ಕೆ. ನಮ್ಮ ಕಡೆ ಇದ್ದಂಗಿಲ್ಲ,
ಹ್ಞೂ
ಚೆನ್ನಾಗಿಲ್ವಾ?
ಚೆನ್ನಾಗ ಸ್ವೀಟ್.
ಸಿಪ್ಪೆ ಸುಲಿಬೇಕು ತಾತ.
ಹ್ಞೂ
ಲಾಕ್ ಆಮೇಲೆ ಹಾಕಿದೆ.
ಏನಿದು?
ಕಡಲೆ ಬುಡ್ಡ
ತಾತ ತಾಂದಿದ್ದು ಒಂದ್ ದಿವಸ.
ಅವನಾರ ಮದ್ ಸೆಂಟ್ರ್ ಸೆಂಟರ್ ಸೆಂಟ್ರಾಗ ಹೋಗಿ ಅಲ್ಲಿ ಅಂತ.
ಮಮ್ಮಿ ಫೇವ್ರೇಟ್.
ಇನ್ನು.
ಕಡಲೆ ಬುಡ ತಿನ್ಕೊಂಡು ರೋಡ್ ಸೈಡು ಕಣ್ಣಾಡಿಸಿದಾಗ ಕಣ್ಣಿಗೆ ಕಾಣಿಸಿದಂಥ ಒಂದು ರಮಣೀಯವಾದ ದೃಶ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅದು ಸಾಸಿವೆ ಗಿಡ ಹಾಕಿರ್ತಕ್ಕಂಥ ಗದ್ದೆ. ಸೊ ಇದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ನಾನೆಲ್ಲೂ ನೋಡಿರಲಿಲ್ಲ ಇಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿರೋವಂಥದ್ದನ್ನ. ಸೊ ನಾವು ಯಾಕೆ ಈ ಥರ ಟ್ರಿಪ್ ಹೋಗ್ತಾ ಇದ್ದೀವಿ ನೋಡೋಣ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಮುಂಬರೋ ವ್ಲಾಗಲ್ಲಿ ಗೊತ್ತಾಗುತ್ತೆ. Stay tuned for more videos.